ಕುಸುಮಗಳು ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿ.
Welcome you Kannadiga YouTube channel.
ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು.
ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಅಂದರೆ, ಇವತ್ತು ಗಂಡಬೊಮ್ಮನಹಳ್ಳಿ ಕೆರೆಯಲ್ಲಿ ನೀರು ಕೋಡಿಗೆ ಬಿದ್ದಿದೆ. ಅದೇ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಇದು ನಮ್ಮೂರ ಪಕ್ಕಲ್ಲೇ ಇರೋದು, ಹಂಗಾಗಿ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಎಲ್ಲರೂ ನೋಡಿ. ಇದು ಎರಡೇ ಎರಡನೇ ಸಾರಿ ಇದು ಕೋಡಿಗೆ ಬಿದ್ದಿರೋದು. ಫಸ್ಟು ಎರಡು ಸಾವಿರದ ಇಪ್ಪತ್ತೆರಡನೇ ಈ ಎರಡು ಸಾವಿರದ ಇಪ್ಪತ್ತೆರಡನೇ ಇಸಿದ್ರಾಗ ಕೋಡಿ ಬಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಕೂಡ ಕೋಡಿಗೆ ಬಿದ್ದಿದ್ದೆ ನಮ್ಮೂರು. ಮಧ್ಯ ಮಧ್ಯಕ್ಕೆ ಸಾಂಗ್ ಹಾಕ್ತೀನಿ ನೋಡಿ ಎಲ್ಲರೂ. ಓಕೆ,
ಪದವಾದರೆ ನಾನು ಪಂಪನ ಪುಟದಲ್ಲಿ ಮೆರೆವೆ, ದನಿಯಾದರೆ ನಾನು ಕೋಗಿಲೆ ದನಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ, ನುಡಿಯಾದರೆ ನಾನು ಸಿರಿಗನ್ನಡ ನುಡಿಯಾಗಿರುವೆ.
ಇವಾಗ ಈ ನೀರೆಲ್ಲ ನಮ್ಮೂರಿಗೆ ಬರೋದು, ಇವೆಲ್ಲ ನಮ್ಮೂರ ಮೇಲೆ ಹೋಗ್ತದೆ ನೀರೆಲ್ಲ. ಇವಾಗೆಲ್ಲ ಪೂರ್ತಿ ಕೆರೆಲ್ಲ ತೋರಿಸ್ಕೊಂಡು ಲಾಸ್ಟ್ ನಮ್ಮೂರು ಏನೋ ಅದು ಗೋಕಟ್ಟೆ ಗೋಕಟ್ಟೆ ಅಂತ ತೋರಿಸ್ತೀನಿ ಆಮೇಲೆ ನೆಕ್ಸ್ಟು. ಇವಾಗೆಲ್ಲ ಇಲ್ಲೆಲ್ಲ ಫಸ್ಟ್ ವಿಡಿಯೋ ಕ್ಲಿಯರ್ ವಿಡಿಯೋ ಮಾಡ್ಕೊಂಡು, ಇದು ರೆಡ್ಮಿ ನೈನ್ ಫೋನ್ ಅಷ್ಟು ಕ್ಲಿಯರ್ ಬರಲ್ಲ. ನನ್ನ ಮೊಬೈಲ್ದು ವಿವೋ ಇಂದ ತೆಗಿಬೇಕಾಯ್ತು ಫೋನ್ ವೀಡಿಯೋ, ಅದು ನಮ್ಮ ಫ್ರೆಂಡ್ ತರಲಿಲ್ಲ, ನನ್ನ ಮೊಬೈಲಿಂದ ವೀಡಿಯೋ ಮಾಡಿದೆ. ಇವಾಗ ನೆಕ್ಸ್ಟು ಕೆರೆಗೆ ನಾನು ಕೆರೆ ಮೇಲೆ ನಡ್ಕೊಂಡೋಗಿ ಎಲ್ಲ ನೋಡ್ಕೊಂಡು ಸೀದಾ ನಮ್ಮೂರಿಗೆ ನಮ್ಮೂರ ಗೋಕಟ್ಟೆನ ತೋರಿಸ್ತೀವಿ. ಈ ನೀರೆಲ್ಲ ಅಲ್ಲೇ ನಮ್ಮೂರಿಗೆ ನಮ್ಮೂರ ಮೇಲೆ ಹೋಗ್ತವೆ ನೀರೆಲ್ಲ. ನಮ್ಮೂರು ನೆಕ್ಸ್ಟ್ ಹಂಗೆ ಹಳ್ಳಿ ಮೇಲೆ ಹಂಗೆ ಹೋಗ್ತಾನೇ ಇರ್ತಾವೆ ನೀರು. ಇವಾಗ ಸ್ವಲ್ಪ ಸಾಂಗ್ ಇಕ್ತೀನಿ ಕೇಳಿ. ಹ್ಞೂ
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಹರಿಯುವ ನದಿಯಲ್ಲಿ ಈಜಾಡಿ ಹೂವನದಲ್ಲಿ ನಲಿಯುತ್ತ ಓಲಾಡಿ ಚೆಲುವಿನ ಬಲೆಯ ಬೀಸಿದಳು ಈ ಗಂಧದ ಗುಡಿಯಲ್ಲಿ ನೆಲೆಸಿ.
ಹೇಳ್ತೀನಿ, ನಾನೇನು ಹೇಳ್ತೀನಿ.
ನೋಡ್ರಿ ಇಲ್ಲಿ ಹಿಂಗೆ ಎಗರ್ರೆ ಹಿಂಗೆ ಹೋಗಿ ಮಾಡಕ್ಕೆ ಅಂತ ಅದು ಗೊತ್ತಾಗ್ತದೆ. ವಿಡಿಯೋ ಮಾಡ್ತೀನಿ ಬೇಕಾದ್ರೆ.
ನೀನು ಹೇಳಪ್ಪ, ಹೇಳ ಮಚ್ಚ, ಹೇಳು.
ಹಾಂ, ಏನು ಏನು ಏನಿಲ್ಲ ಬಿಡಪ್ಪ, ಏನಿಲ್ಲ ಬಿಡಪ್ಪ.
ಹೋಗಿ ಹೇಳ್ತಿದ್ದೇನ ಅದೇನು ಹೇಳು ಹೇಳು ಹೇಳು.
ಅದೇ ಹಿಂಗೆ ಎಗರ್ರೆ ಹಿಂಗೆ ಸತ್ತಾಗ್ತೀವಿ.
ಎಗ್ರ ಮತ್ತೆ.
ನನಗಿನ್ನ ಮದುವೆ ಆಗಿಲ್ಲ ಕಣಪ್ಪ.
ಇದು ತಿರುವಾಲಿ
ಹ್ಞೂ
ತಿರುವಾಲಿ
ಆ ಕಡೆ ನೀರು ಹೋಗಕ್ಕೆ
ಹೌದು, ಬೈಕ್ ಹಾಕೋದ ತಗೊಂಡೋಗಿ.
ಅಂತ ಬರಲ್ಲ. ಹಾಂ, ಬಂತು. ಕೆರೆ ನೀರೆಲ್ಲ ಇಲ್ಲಿಗೆ ಬರ್ತವೆ. ಇದೇ ನಮ್ಮ ಗೋಕಟ್ಟು, ಅಣೆಕಟ್ಟು ಅಂತ ಕರೀತಾರೆ, ಗೋಕಟ್ಟು ಅಂತಲೂ ಕರೀತಾರೆ. ಕೆರೆ ನೀರಲ್ಲಿ ಬಂದಿರೋ ನೀರೆಲ್ಲ ಇಲ್ಲಿಗೆ ಬಂದು ಇಲ್ಲಿಂದ ಹಂಗೆ ಮುಂದಕ್ಕೆ ಪಾಸ್ ಆಗ್ತಿರ್ತವೆಲ್ಲ. ಹಂಗೆ ಹಳ್ಳಿ ಮೇಲೆ ಹಳ್ಳಿ ಮೇಲೆ ಹೋಗ್ತಾನೆ ಇರ್ತವೆ. ಇಷ್ಟೇ ವೀಡಿಯೋ. ಯಾರಿಗಾನ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾತ್ರ ಮಾಡಲೇಬೇಕು ನೀವು. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಬಾಯ್ ಬಾಯ್.